ಇತ್ತೆ ಗಂಟೆ ಒಂಜಿ ಐನಾರ ಅಂಡಿ.
ಕಾಂಡೆ.
ಕಾಂಡೆ ಐನಾರ.
ಜುಲೈ.
ನಮ್ಮ ಬೊಂಬೈದಾಗಲು ಬೈದೇರಿಗೆ, ಸೊ ಲೆತ್ತೊಂಬರ್ರೆ ಬೋದ್ವರ್ಕ. ಬೊಂಬೈದಾಗಲ್ ಟ್ರೈನ್ ಬತ್ತಂಡಿ. ಪೊಯ್ ಎಕಡೆ ಪಂತೇರು ಮಾರೆ, ಸುರತ್ಕಲ್ ಪಾಸ್ ಆತ ಐನಂಟಿ. ಪೊಯ್ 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 ಈಗ ಅವು ಮುಗುಲ್ದಾಯ ನಡ್ತಂದು ಪೋಪಿನಿ ಬಂದು. ಎಂಕಲ್ನ ಗಾಡಿ ದೊಡ್ಡಪ್ಪನ ಇಲ್ಲಡೆ ದೀಪಿನಿ, ಅಣ್ಣನಕ್ಲು ಇಲ್ಲಡೆ. ಸೊ ಗಾಡಿ ಮುಲ್ಪಂಡು ಮುಲ್ಪಡ್ದಿತ್ತ ಕಾರನ್ನು ಕೊನೆಯಾರೆ. ಎಂಕ್ ಇಲ್ಲದ ಪಿರೋದಿಲ್ಲ ಅಂಡ ರೋಡ್ ಬಣ್ಣಗ ಫುಲ್ ನಡ್ದು ಒಂದು ಬರೋಡು ಆಮೇಲೆ ರೋಡ್ ಆತು. ಇಜ್ಜಿನಾಂಡ ಎಂಕ್ಲ ಆಮೇಲೆ ಒಂಜಿ ಅಗರ್ಲಾಗಿದ್ದು ಬರ್ರೆ ಆಪುಂಡು, ಸಾದಿ ಉಂಟು. ಸೊ ಪೋಯ್ ಗಾಡಿ ಕನಕ. ಸೊ ಎಂಕ್ಲು ಗಾಡಿ ಅಡೆ ಬತ್ತ. ನಮ್ಮ ಇತ್ತೆ ಕಾರ್ಡ್ ಪೋಂದಿಲ್ಲ. ಅಕಲ ದಾಲ ಕಾಲ್ ಬೈಚಿ ಬತ್ತ ಮುಟ್ಟುದ ದಾಲ ಸುದ್ದಿಚ್ಚಿ. 5 ಗಂಟೆ ಅನಗ 5:05 ಕಾಲ್ ಬಂದಿದ್ದಾರೆ. ಸುರತ್ ಕಾಲ್ ಪಾಸ್ ಆದ 5 ನಿಮಿಷ ಆಂಡ್ ಬಂದು. ಸೊ ಕರೆಕ್ಟ್ ಅಪ್ಪ 9 ಗಂಟೆಗೆ ಅಕುಲು ಸುರತ್ ಕಾಲ್ ಬೈದೇರು ಎನ್ನ ಪ್ರಕಾರ. ಈ ತಿಂಡ ದಾಲ ಸುದ್ದಿಚ್ಚಿ. ಅದಕ್ಕೆ ಒಂಜಿ ಕಾಲ್ ಬಂತು. ಎಂಕಲ ರೈಲ್ವೆ ಸ್ಟೇಷನ್ ಬತ್ತು ಮುಟ್ಟಿಯ. ರೈಲ್ವೆ ಸ್ಟೇಷನ್ ಒಂಚೂರು ಜಿಗ್ಗ ಒಂದುಂಡು. ಮೊಕ್ಕಲು ಬೈದೇರಿ, ಟ್ರೈನ್ ಬೈದಿಂಡು, ಇದೇ ಉಂತುದೇರಿಗೆ. ಎಂಕುಲು ಬತ್ತಿನ ಚೂರು ಲೇಟ್ ಆಂಡ್. ಬೈ ಅಕ್ಲೇನ್ ಫಸ್ಟ್ ಪಿಕ್ ಅಂತ.
ಎಕ್ಸಿಟ್ ಉಲ್ಲತ್ತೆ ಉಲ್ಲೇರತ್ತೆ ಅವಳು ಅವಳು ಉಂಟುದೆ.
ಬೊಂಬೈದಾಗಲು ಬರೋಂದಿಲ್ಲ, ರಡ್ಡು ತಿಂಗಳು ಹಿಡ್ದು ಪಕ್ಕ. ಹಾ ಹಾ ಬೊಂಬೈ ಹಿಡ್ದು ನಿಕಲ ಗುಂಡಮ್ಮ ಬತ್ತಲ್. ಅವ್ವ ಪೂಜೆ ಅವನ್ನ ಎದುರ್ದಿಲ್ಲ. ಮಮ್ಮಿಲ ಗುಂಡಮ್ಮಲ ಬೈದೇರಿ ನೀ. ಹಾ, ಎಂಚಾನ್ ಬೊಂಬೈಡಿ? ಹಾ, ಬೇರೆ ಏನೆಲ್ಲ ತೊಂಬೋದು ಕುಲ್ಲ ಅವಳು. ಹಾ, ಎಡ್ಡೆ ಅನ್ ಪೋಯಿನಲ್ಲ ಬುಗ. ಪೋಯ್ ಪಿದಡಿಗ. ಗಂಟೆ ಇತ್ತೆ ಆಜಾಂಡ್ ಬರ್ತಿ ಆಜಿ 5:59 ಆಂಡ್. ಇತ್ತೆ ಬತ್ತಿ ರೀಚೆ ನನ್ನ ಪಿದಡಿಗ.
ತುಲೆ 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 ಎಂಗ್ಲ ನಾಯಿಲೆ ತುಲೆ ಎಂಚ ರಾಪುಂಡು ಒಂದು ಭಾರಿ ಖುಷಿ. ಎಂಗ್ಲ ಬ್ರೌನುಗು ಬಾರಿ.
ಅವಂಚನೆ ಬುಡಿರಾನಾಗ ಫಿಫ್ಟಿ.
ಈ
ಒಂಜಿ ಕಾಲೇಜ್ ಮಾರೆ. ಎಲ್ಲರೂ.
ಮೇಲನೆ.
ಗೆಸ್ಟ್ ಹಾಕು ಬರ್ತಾರೆ, ಗೆಸ್ಟ್ ಹಾಕು ಬೊಮ್ಮದಾಗ ದಿಯರೆ. ಸರಿ, ಎಂಕುಲಿತ್ತೆ ಒಂಜಿ ದೇವಸ್ಥಾನ ಬಂದಿಲ್ಲ, ನೆಲ್ಲಿ ತೀರ್ಥ ಒಂದು ದೇವಸ್ಥಾನ. ಎಂಕುಲ ಫಸ್ಟ್ ಟೈಮ್ ಪೋಪಿನಿ. ಎಂಚೊಂಡು ಗೊತ್ತಿದ್ದಿ ನಾನು ಯೂಟ್ಯೂಬ್ ಪೂರ ತೂದು ಎಂಚೊಂಡು ತೂಕ ನ್ಯಾಲ ಮೋಲ್ಲ ಇನಿ ಐತಾರ ಪೋಂದಿಲ್ಲ. ರಡ್ಡು ಜನ ತೂಕ ಎಂಚೊಂಡು ದೇವಸ್ಥಾನ ಪೋದು ಎತ್ತುಗ. ಅವು ಬಜ್ಪೆದ ಸೈಡ್ ನೆಪ್ಪುನಿ, ಬಜ್ಪೆ ಬೋರ್ಡ್ ಬಜ್ಪೆ ಸೈಡ್ ನೆಪ್ಪುನಿ ಅವು ದೇವಸ್ಥಾನ. ತೂಕ ಐತ ಪೋದು ಎಂಚೊಂಡು ತೂಕ ಬಲೆ ಬೈ. ಮಾರ ಮುಲ್ಪ ರೋಡ್ ಬ್ಲಾಕ್ ಆತಂದು ಇತ್ತೆ ಓಮೆಟ್ ಪೋಪುನಿ.
ರೋಡ್ ಗರ್ತದೇರು ಮೂಮೆಂಟ್ ಪೋಪು ನಿನ್ಗೆ ಗೊತ್ತಿ. ಸ್ವಲ್ಪಗೆ ಹಾಂ ಬೇತೆ ರೂಟ್ ಪಂಡೇರು ಪೋಯ್.
ರೋಡ್ ತೋಲಿ ದೇವಸ್ಥಾನಕ್ಕೆ ಪೋಪಿನ ರೋಡ್ ಉಂದು. ಎಂಗ್ಲೆಗ್ಲ ಗೊತ್ತಿದೆ, ಎಂಕುಲು ಮ್ಯಾಪ್ ಆರ್ದು ಬರೋದಿಲ್ಲ. ಬಜ್ಪೆ ರೋಡ್ ಬಂದೈನಿಟ್ಟೆಲ್ಲ ನವಿಲ್ ತುಲಗೆ ನವಿಲ್ ಕುಂತಿ.
ಅವು ಪಾಸ್ ಇತ್ತಲ್ಲ ಗೆರೆ ಗರಿ ಬಿಡ್ತು ಗೆರೆ.
ನವಿಲ್ ಪುರ ಗುಲ್ದನ್ ಬಾರಿ ಶೋಕುಂಡು.
ವ್ಯೂ ತುಲೆ ಇಂಚಿ inside.
Head northwest, then turn left.
ಅಲ್ಲಿ ದಾದನ ಬಂಡಲ್.
Continue for 800 meters.
Continue from side road.
800 metre continue ಅಂತ ಬೋರ್ಡ್ ಬಂದುಂಟು ಮ್ಯಾಪ್.
ಬಾರಿ ಗುಡ್ಡದ ನಡು ಊಟ ಬಾರೆ, ಬಾರಿ ಶೋಕುಂಡು ಅವು ದೇವಸ್ಥಾನ.
ವ್ಯೂ ಶೋಕ್ ಉಂಟು.
ಅವು ದೇವಸ್ಥಾನ.
ದಯವಿಟ್ಟು ತುಲೆಂದು ಪೂರ ಇಂಚಿನ ಮರಕ್ ಪೂರ ತೊಟ್ಟೆ ಕಟ್ಟಿದೆ, ಮರಕ್ ಪೂರ ತೊಟ್ಟೆ ಕಟ್ಟಿದೆ.
ರಬ್ಬರ್ದ ಮಾರ.
ಹಾ, ರಬ್ಬರ್. ಪೊಯ್ ಪೊಯ್.
ಪೈ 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 ಬೊಲ್ಲ ಬೊಲ್ಲ.
ಈ ಸೈಡ್ ಎಲ್ಲ ಉಂಟು ನೀರು ಪೂರ.
ತಾರೆ ಗೊತ್ತು.
ತಾರೆ ಪೇಜೊಂದುಲ್ಲೇರು. ಪೊಯ್ ಪೊಯ್ ಪೊಯ್. ಒಂದು ರೋಡ್ ಫುಲ್ ತೋಟ ಗಿಡ ಪೂರ ಉಂಡು. ವಾ.
ಆತೆ ರೋಡ್ ಕ್ಲೀನ್ ಇಲ್ಲಿ ಬರುತ್ತೆ. ಎಂಬುದ ಇಲ್ಲಿ ಡಬಲ್ ಮಲ್ಲಿಗೆದ ಓಡುದು. ಡಬಲ್.
ಹೌದಾದ ನಾವು ಫ್ಯಾಕ್ಟ್ರಿ.
ರೂಟ್ ಪಾರೆ ಒಂದೊಂದು ಏತು ಮಲ್ಲ ಡೌನ್ ಮಾರೆ. ಈ ಗಾಡಿನ ಮೋಲ್ ಕೊನಪೆ ಮಂಡಪ್ಪ ಪನ್ಪಲ್ ಈ ರೋಡ್ ಇಲ್ಲ. ಈ ಯಾನ್ ಕೊನಪಿನೇ ಬಾರಿ ಬಂಗ ಈತೆ ಡೌನ್. ಈ ಮೀನು ಕೊರಟ ತೋಡು ಅದು ಇಲ್ಲಡು ಗಾಡಿ. ಕರ್ಬುದ ತೋಟ. ರೋಡ್ ಮಾತ್ರ ಶೋಕ್ ರೋಡ್ ಡೈಲಿ ಪೋಡಿಗೆದ ಸಂತಾನ ಹೆಚ್ಚು ಮಾರ ನವೀನ್ ಕೋರಿ ತೆಗಿ. ತೆರಿ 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 ಪಕ್ಕಿ ಬರ್ಸ ಬತ್ತನ ಮಾತ್ರ ಈ ಜಾಗೆ ಪೋಯರ ಖುಷಿ ಆಪಿನಿ. ಬರ್ಸನ್ನಪ್ಪ ಬೋರು.
In 150 meters, turn right.
ಬರ್ಸನ ಮಾತ್ರ full Greenery ಇಪ್ಪುಂಡು, ಅಂಚಾದ್ ಖುಷಿ ಆಪಿನಿ.
Take the next right, then make a U-turn.
ಒಲಿ ಒಲಿ ಮುರಗಲ್ಲದ ಏರಿಯಾ.
ಫೈನಲಿ ರೀಚ್ ಆಯ ದೇವಸ್ಥಾನ. ಅಂದು ಸೇಮ್ ಅಂಚೆನುಂಡು. ಶ್ರೀ ಕ್ಷೇತ್ರ ನೆಲ್ಲಿತೀರ್ಥ ಸೋಮನಾಥೇಶ್ವರ ಗುಹಾಲಯ ಬತ್ಯತ್ಯ. ಒಂಜಿ ನರಮನಿಲ ತೋಜ್ಜೆರ್. ಮೂಲು ಒಂಜಿ ಗಾಡಿ ಉಂಡು, <laughs> ಪಿದೈಡ್ ತೋಜ್ಜೆರ್, ಮೂಲು ತೋಜ್ಜೆರ್ ಏರ್ಲ.
ದೇವಸ್ಥಾನದಲ್ಲೇ ಪೋಯಿ ಶ್ರೀ ಕ್ಷೇತ್ರ ನೆಲ್ಲಿತೀರ್ಥ ಸೋಮನಾಥೇಶ್ವರ ಗುಹಾಲಯ ಅಂತ ಬಾರ್ತಾರೆ. ಗುಹೆತ ಉಲೈ ಪೋಡಾಂಡ ಈತ ಮಾತ ಕಡ್ಡಾಯವಾದ ಮನ್ಮನ್ಪೊಡೆ ಇಜಿನ ಉಲೈ ಪಾರೆಜ್ಜಿ. ತೋಲಿ ಉಂದು ದೇವಸ್ಥಾನ. ನೆಟೆ ಜೀರ್ಣೋದ್ಧಾರದ ಬೇಲೆಲ್ ಪೂರ ಆವೊಂದುಂಡು. ಬೊಕ ಉಂದು ದೇವಸ್ಥಾನದ ಉಲೈ. ಉಲೈದ ವೀಡಿಯೋ ಮಂತಿಜಿ, ಈಗ ಪಿದಯ್ಡ್ ತೆತ್ತೀನಿ. ಸೊ ಉಂದು ಗುಹೆ ತೂವೊಲಿ. ನೆಕ್ಕ ಐಕ್ ಪನ್ಪಿನಿ ಗುಹಾ ದೇವಾಲಯ ಪನ್ಪಿನ ಪುದರ್ ಅಂಚ ಬೈದಿನಿ. ತೂವೊಲಿ, ನೆಟೆ ಮಿತ್ತುರ್ದು ನೀರು ಪೂರ ಬೂರೊಂದುಂಡು.
ಮಣ್ಣಂತಿರುತ್ತೆ. ಇದು ಕಾಣೆ ಮಾತ್ರ ಬಿಡ್ತೀನಿ, ಇಂಕುಲು ಬಣ್ಣ ಲೇಟ್ ಅಂಡ್ ಇದು ಒಕ್ಕ ಬುಡ್ಪುಜೇರು ಪಾರೆ. ಗುಹಾ ಪ್ರವೇಶದ ಒಂದು ಪಾರ್ದೇರು ನೆಟೆ. ಟೈಮಿಂಗ್ಸ್ ಲೈಟೇ ಉಂಡು. ನೆಟ್ಟೆಡ್ದು ಪಾರೆ ಉಲಾಯಿ. ಮತ್ತೆ ಉಲಾಯಿಡ್ ನೀರು ಪರಪಿನ ಸೌಂಡ್ ಪೂರ ಕೇಂಡು ಬೇತಲ. ತೂಕ, ನೆಕ್ಸ್ಟ್ ಟೈಮ್ ಪಿರೊಂದ್ಸಲ ಬರ್ಕ ಮತ್ತೆ ಉಲಾಯಿ ಬೋದು ಕೈ ಮುಗಿದು ಬರ್ಪ. ನೀರು ಬೂರ್ನ ಪೊರ್ಲು ತೂವಲಿ. ಒಂದು ನಾಗದೇವರನ ಸನ್ನಿಧಿ ಮುಲ್ಪ. ಒಂದು ಸ್ಟೆಪ್ ಮಿತ್ತು ಬರೋಡು, ಮಿತ್ತು ಬೋಡು. ಪೋಪುನಾಂಡ ನೆಟೆ ಒಂಜಿ ಕೆರೆ ಉಂಡು. ಸೊ ಆ ಕೆರೆಟ್ ಮೀದ್ ಬೊಕ್ಕ ಗುಹೆತಲೆ ಪ್ರವೇಶ ಮನ್ಪೊಡು. ತೀರ್ಥ ದಾಲೇಜ್ ಬಲ ಬಲ. ಪೋಯ್ ಸೀದಾ. ಬೊಕ್ಕೊಂದು ದಾದ ಪಂಡ, ಈ ಗುಹೆತಲೆ ಪೋಪಿನ ಟೈಮು ಅಕ್ಟೋಬರ್ 18 ಮರ್ದು ಏಪ್ರಿಲ್ 14 ಮುಟ್ಟ ಮಾತ್ರ. ನೆತ್ತಲೆ ಪೋಡಾಂಡ ಇತ್ತೆ ಪೂರ ಪಾಯರ್ ಬುಡ್ಪುಜೆರಿಗೆ ಬರ್ಸ ಟೈಮ್ ಪೂರ.
ಅಕ್ಟೋಬರ್ 17 14 ಮುಟ್ಟ.
ಏತ್? ಅಕ್ಟೋಬರ್ 17 ಹಿಡ್ದು ಏಪ್ರಿಲ್ 14 ಮುಟ್ಟ.
14 ಮುಟ್ಟ ಮಾತ್ರ ಪಾರೆ.
ಇತ್ತೆ ಪಾರಿಜ್ಜಾ? ಹಾಂ, ಅವೇನೇ ಬಂದಿನಿ ನಾನು ಈ ಕಡೆ ಬಂದಾಗ. ತೂದು ಬತ್ತ. ಓ ನಿಕುಲ ತೂಲೆ ಹೊರ ಇಂಚಿ ಬಲ್ಲೆ ದೇವಸ್ಥಾನ. ಅಕ್ಟೋಬರ್ ಹಿಡ್ದು ಬೊಕ್ಕ ಬತ್ತನ ನಿಕ್ಲೆ ದೇವಸ್ಥಾನದ ಗುಹೆ ಗುಹೆ ತುಲೆ ಪಾಯರ್ ಬಿಡ್ತೇವೆ. 17 ಹಿಡ್ದು ಬೊಕ್ಕ ಪೂರ ಬತ್ತನ, ಏಪ್ರಿಲ್ ಹಿಡ್ದು ಬರೋಡು ಬಲ್ಲೆ. ಎಂಕಲೊಂಜಿ ಬಾರಿ ಆಸಿಡ್ ಬತ್ತಿತ್ತ ಗುಹೆ ತುಲೆ. ಇನಿ ಆಯ್ಜಿ, ನೆಕ್ಸ್ಟ್ ಟೈಮ್ ಪೋಯಿ ಬಂದು. ತೂಕ, ನನ್ನ ನೆಕ್ಸ್ಟ್ ಅಕ್ಟೋಬರ್ ಹಿಡ್ದು ಬೊಕ್ಕನೆ ಪೋಪಿನಿ.
ಗುಹೆ ತಕ್ಕನೆ ಪಿದೈಡ್ ತೂನಗನೆ ಖುಷಿ ಆವೊಂದು.
ವಿಡಿಯೋ ಇಷ್ಟ ಆದಿತ್ತನ ಶೇರ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. Boy boy.
Boy.
ತುಕ ಮೋನೆ ಈ ಕಡೆ ಪಾಡ್ದಿನ ಪೌಡ್ರ್ ಪೂರ ಪೋಂಡು. ಈಗ ಕೊಂಚೂರು ಪಾಡ್ದು ಬರ್ರೇಗ ಮೋನಿಗೆ ನಿನ್ನೆ ಬರ್ತಿ ಇತ್ತಲ್ಲಿ ಬೇರ್ಲ ತೂಪುಜಾರ ಬೊಕ ತೂನ ಕೊಂಚ ಪೌಡ್ರ್ ಪಾಡ್ದು ಬರ್ತದೆ ತೋಕ. ಏ ಏ ಸೋಕಿತ್ತು ಮೋನೆ ತೂಲ ನೀರು ಬುಡ್ದು ಪೂರ ಪೋಂಡು. ಆ ಯಾನು ಹೋಲ್ ಬೆತ್ತೆ ಯಾನು ಪೌಡ್ರನ್ನು ಸೋಕ್ ಲೆವೆಲ್ ಮಂತಿ ಅಲ್ಪ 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 ಅದು ಡಾಮರ್ ಮಾಡ್ಲಾಗಿತ್ತೆ.
ಇಕ್ಕಿತ್ತ ಬಂದಾಗ ಲಿಪ್ಸ್ಟಿಕ್ ಅಲ್ಲ ಪಾರ್ದು ಬೈತಲ್ಲ ದಾಗಿ ಈ ಒಂಜಿ ಇಂಚಿನ ಲಿಪ್ಸ್ಟಿಕ್ ಪೊಣ್ಣುಲ್ ಪೂರ ಲಿಪ್ಸ್ಟಿಕ್ ಪಾಡುವೇರಿ. ಏ ಇಕ್ ಇಷ್ಟ ಹೆಚ್ಚಿಗೆ ಇತ್ತ ಓಡಿ ಪೋಯರ ನಮ್ಮ ಓಡೆ ನೀ ಈ ರೋಡ್ ಲಿಂಕ್ ಪಾಡ ಅಲ್ಪ ಲಾವ ಎಂಕಲ್ಲ ಚಾನು ಚಾನುದುಲ್ಲ ಎಂಕ ಚಾನು ತುಲೆ ಓಮೇಡ್ ಬೋಂಡಲ ಅಡಿಗೆ ಪೋಪುನ ನೆಟ್ ಬೋಲಿ ಆತ. ತಾನು ಗಾಡಿ ಕೊನು ಬಿನಿ ಸರ್, ಗಾಡಿ ಕೊನು ತಾನು ಗಾಡಿ ಕೊನ ಪನ್ನಿತ್ತೆ. ಚಾಲು ಗಾಡಿ ಕೊಲೆ
<laughs> ತಾಗಿಡ.
ತಾಗಿಡ ಹತ್ತು ಬಲ್ಲ ಹತ್ತು. ಬೋಡಿ ಹತ್ತಿ.
ಹೊರ ಬೋಡಿಗೆ.
ಎಕ್ಸಿಲೇಟರ್ ಗೊರಾ.
ಹತ್ತಲೇ ಇರು.
ತಿರ್ಗಾ ಒಂದಿತ್ತು ನಾಡ ಕೊರು.
ಮೆಲ್ಲ ಕೊರ್ಲೆ, ಮೆಲ್ಲ ಎಕ್ಸ್ಲೇಟರ್ ಕೊರ್ಲೆ, ಎಕ್ಸ್ಲೇಟರ್ ಚೂರು ಎದುರು ಕೊರ್ಲೆ.
ಅವು ಅಲ್ಪತ್ತ ಎಂಕಲು ಒಂಜಿ ಆಂಟಿ ನಡೆ ಬತ್ತ ಮಾಮಿ ನಡೆ. ಸೊ ಮುಲ್ಪ ಎಂಕಲ ಚಾನು ಕಜಿ ಪನ್ಪುಂದುಲೆ. ಚಾನು ಚಾನು ಕಜಿ ಪನ್ಪುನಿ. ಚಾನು ಮೂರುನಿ ಚಾನು ಟೊಮೆಟೊ ಸಾರಿಗೆ ಇನಿ ಸರಿ ಮೂರು ಸಣ್ಣ ಯಾರವಲ್ಲಿ ಒಂದು ಬರ್ತಿಡದಲ್ಲ ಎಂಕಲ್ಲ ಬೇರೆ ಲಾಟಿ ಇಂತಲೇ ಚಾನು ಮನ್ಪುನ ತೂಕ ಕಜಿಪು ಆಲ್ ಮೂರಡಿ ನನ್ನ ದಾದ ಮಾತ ಪಾಡ್ರಣ್ಣಪ್ಪು ಐಕ್ ಹ ಬಕ ಏರ್ ಮನ್ಪುನೇರು ಈಯತ್ತ ಈ ಮೂರ್ನು ಮಾತ್ರನಾ? ಏ ಶಾ ಯಾ ನೀ ಮನ್ಪು ನಿಂದೇನು ನೀ ಸಾ ಸರಿ ಮೂರವಾ. ಈ ರೋಡ್ ರೋಡ್ ಹೈವೇದಕ್ಕಲು ಬೇಲೆ ಅನ್ಕುನಾಗ ಗರ್ತಿದಿನ ಜಾಗೆ ಇನ್ನೊಂದು ವಾಮಂಜೂರು ಫಾಲ್ಸ್. ಅದು ಎಡ್ಡೆ ಪುದರ್ ಪಡೆ ಒಂದು ತೂವಲಿ. ಮುಲ್ಪೊಂಜಿ ಫಾಲ್ಸ್, ಎಲೆ ಫಾಲ್ಸ್ ಮೂಲೊಂಜಿ ಈ ಫಾಲ್ಸ್ ಉಂಡು. ಇದು ಟೋಟಲ್ ಒಂಜಿ ಕೆತ್ತಿಕಲ್ಲು ಫಾಲ್ಸ್ ವಾಮಂಜೂರು ಕೆತ್ತಿಕಲ್ಲು ಫಾಲ್ಸ್, ಮಿನಿ ಫಾಲ್ಸ್.